ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶತ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಜನ್ಮೈಶ್ವರ್ಯಶ್ರುತಶ್ರೀಭಿಃ ಏಧಮಾನಮದಃ ಪುಮಾನ್ ನಾರ್ಹ ಇತ್ಯಭಿಧಾತುಂ ವೈ ತ್ವಾಂ ಅಕಿಂಚನ ಗೋಚರಂ. ಜೀವನದಲ್ಲಿ ಮನುಷ್ಯನಿಗೆ ಸಾಧನೆಯನ್ನು ಮಾಡುವ ಪ್ರವೃತ್ತಿ, ಮೋಕ್ಷ ಸಾಧನೆಯನ್ನು ಮಾಡುವ ಪ್ರವೃತ್ತಿ ಬೆಳೆಯಬೇಕು. ದೇವರ ಸೇವೆಯನ್ನು ಮಾಡಬೇಕು, ದೇವರ ಸ್ತುತಿಯನ್ನು ಮಾಡಬೇಕು, ಭಗವದ್ಭಕ್ತರ ರಮಾ ಬ್ರಹ್ಮಾದಿ ದೇವತೆಗಳ ಸ್ತೋತ್ರವನ್ನು ಮಾಡಬೇಕು, ಅವರ ಪೂಜೆ ಸೇವೆ ಇತ್ಯಾದಿಗಳನ್ನು ಮಾಡಬೇಕು. ಇದನ್ನು ಮಾಡುವುದಕ್ಕೆ ಯಾವುದು ಪ್ರತಿಬಂಧಕ ಆಗತ್ತೆ, ಅಡ್ಡಿ ಆಗತ್ತೆ, ಅದನ್ನು ಸ್ವಲ್ಪ ದೂರ ಇಡುವುದಕ್ಕೆ ಪ್ರಯತ್ನ ಮಾಡಬೇಕು. ಅದು ಯಾವುದು ಅಂತ, ಅದು ಯಾವುದು ಅನ್ನುವುದನ್ನು ನಾನು ಆಲೋಚನೆ ಮಾಡಬೇಕು, ಅದನ್ನು ದೂರ ಇಡಬೇಕು. ಏನು ಮಾಡಬೇಕು? ಅದು ಯಾವುದು ಅನ್ನುವುದನ್ನು ನಾನು ಆಲೋಚನೆ ಮಾಡಬೇಕು ಅಲ್ವಾ? ಆ ನಾನು ಅನ್ನೋದೇ ಉತ್ತರ ಅದಕ್ಕೆ. ಯಾವುದು ನಮಗೆ ಅಡ್ಡಿ ಆಗ್ತಾ ಇದೆ ಅಂದರೆ ನಾನು ಅನ್ನೋ ಅಭಿಮಾನವೇ ಅಡ್ಡಿ ಆಗ್ತಾ ಇದೆ. ನಾನು ಬಹಳ ಶ್ರೀಮಂತ, ನಾನು ದೊಡ್ಡ ವಂಶದಲ್ಲಿ ಹುಟ್ಟಿದ್ದೇನೆ, ನನ್ನ ಕೈಯಲ್ಲಿ ಬಹಳ ಜನ ಕೆಲಸ ಮಾಡುವವರಿದ್ದಾರೆ, ನಾನು ಬಹಳ ಅಧ್ಯಯನ ಮಾಡಿದ್ದೇನೆ, ಬಹಳ ವಿದ್ಯಾವಂತ, ಎಜುಕೇಟೆಡ್, ಇನ್ನೂ ಮೊದಲಾದ ಅನೇಕ ಕಾರಣಗಳಿವೆ. ಈ ಕಾರಣಗಳಿಂದ ಏನೊಂದು ಅಹಂಕಾರ ಇದೆ, ಆ ಅಹಂಕಾರ ಇದ್ದರೆ ಇವನಿಗೆ ಏನೂ ಕಾಣಿಸೋದಿಲ್ಲ. ಶಾಸ್ತ್ರದ ಜ್ಞಾನ ಬೇಕಾದಷ್ಟಿದೆ, ಆದರೆ ಅದು ವಿನಯಕ್ಕೆ ಕಾರಣವಾಗದೆ ಅಹಂಕಾರಕ್ಕೆ ಕಾರಣವಾಗಿ ಬಿಟ್ಟರೆ ಇವನು ದೇವರ ಸೇವೆ ಮಾಡಲಿಕ್ಕಾಗೋದಿಲ್ಲ.
ಜನ್ಮ ಐಶ್ವರ್ಯ ಶ್ರುತ ಶ್ರೀಭಿಹಿ. ಜನ್ಮ ಅಂದರೆ ದೊಡ್ಡ ಕುಲದಲ್ಲಿ ಹುಟ್ಟಿರ್ತಾರೆ. ಬ್ರಹ್ಮದೇವರ ಒಂದು ಮಾತು ಇದೇ ಭಾಗವತದಲ್ಲಿ ಮುಂದೆ ಬರುವ ಮಾತು ನೆನಪಿಗೆ ಬರ್ತದೆ. ವಂಶ ದೊಡ್ಡವರ ಮನತನದಲ್ಲಿ ಹುಟ್ಟಿತ್ತು ಅಂದರೆ ಏನು ದೊಡ್ಡವರು? ಅವರ ಮನತನದಲ್ಲಿ ಒಬ್ಬರು ದೊಡ್ಡ ಗ್ರಂಥಕಾರರಾಗಿರ್ತಾರೆ, ವ್ಯಾಖ್ಯಾನಕಾರರಾಗಿರ್ತಾರೆ, ದೊಡ್ಡ ತಪಸ್ವಿಗಳಾಗಿರ್ತಾರೆ. ಅವರ ಮನತನದಲ್ಲಿ ಇವರು ಬಂದಿರ್ತಾರೆ. ಅಥವಾ ದೊಡ್ಡ ಅರ್ಚಕರು, ದೊಡ್ಡ ದೊಡ್ಡ ದೇವಸ್ಥಾನಗಳ ಸಾಕ್ಷಾತ್ ಭಗವಂತನ ಸ್ವಯಂ ವ್ಯಕ್ತ ಪ್ರತಿಮೆಗಳ ಅರ್ಚಕರು, ತಿರುಪತಿಯ ವೆಂಕಟೇಶ ದೇವರು, ಈ ತರಹ ಜಗನ್ನಾಥಪುರಿ, ಅಲ್ಲಿರುವಂತಹ ಬೇರೆ ಬೇರೆ ದೊಡ್ಡ ದೊಡ್ಡ ಬೇಕಾದಷ್ಟು ಕ್ಷೇತ್ರಗಳಿವೆ. ನರಸಿಂಹದೇವರು, ಅಹೋಬಿಲದ ನರಸಿಂಹದೇವರು, ಹೀಗೆ ದೇವರ ಪೂಜೆ ಮಾಡುವ ಸೌಭಾಗ್ಯ ಇರೋದರಿಂದ ಕೆಲವು ಮನೆತನಗಳು ದೊಡ್ಡದಾಗ್ತವೆ. ಗ್ರಂಥಕಾರರ ಅವತಾರ ಮಾಡಿರ್ತಾರೆ ಅನ್ನೋದಕ್ಕೆ ಅದು ದೊಡ್ಡದಾಗ್ತದೆ. ಅನೇಕ ಯತಿಗಳು ಅವರ ವಂಶದಲ್ಲಿ ಹಿಂದೆ ದೀಕ್ಷೆಯನ್ನು ತೆಗೆದುಕೊಂಡು ಯತಿಗಳಾಗಿರ್ತಾರೆ, ದಾಸರಾಗಿರ್ತಾರೆ. ದಾಸರ ವಂಶ, ಯತಿಗಳ ಪೂರ್ವಾಶ್ರಮದ ವಂಶ, ಅರ್ಚಕರು, ಗ್ರಂಥಕಾರರು, ಪಾಠ pravachana ಮಾಡುವವರು, ಹೀಗೆ ಬೇರೆ ಬೇರೆ ರೀತಿಯಿಂದ ವಂಶಗಳು ಅಂತ ಆಗ್ತವೆ. ಅಂದರೆ ದೇವರ ಸೇವೆ, ದೇವರ ಧ್ಯಾನ, ದೇವರ ಮಹಿಮೆಯನ್ನು ಕೊಂಡಾಡುವ ಗ್ರಂಥಗಳ ರಚನೆ, ಪಾಠ pravachana, ಇದನ್ನು ಮಾಡಿದರೆ ವಂಶ ದೊಡ್ಡದಾಗುವುದಾದರೆ ದೇವರ ವಂಶ ಎಷ್ಟು ದೊಡ್ಡದಾಗತ್ತೆ ವಿಚಾರ ಮಾಡಿರಿ.